ನಿಜ 100%.
ಅಲ್ಲ, ಒಳ್ಳೇದಲ್ವೇನ್ರಿ? ಧೈರ್ಯ ಮಾಡಿ ಮಾಡಿದೀವಲ್ರಿ, ದುಡ್ಡು ಹಾಕಿ ಖುಷಿ ಪಡ್ರಿ.
ಮೇಡಮ್, ನಿಮಗೆ ಬೇರೆ ಬೇರೆ ಮಾಡ್ಬೋದಿತ್ತು ಬಿಸ್ನೆಸ್, ಇನ್ನೇನೋ ಮಾಡ್ಬೋದಿತ್ತು, ಬಟ್ ಪ್ರೊಡಕ್ಷನ್ ಯಾಕೆ ನಿರ್ಧಾರ?
ಲೋಗೋ ಸ್ವಲ್ಪ ಡೌನ್ ಮಾಡಿ.
ಅದೇ ಮಾಡಬೇಕು, ಯಾಕೆಂದ್ರೆ ಎಲ್ಲಿಂದ ಊಟ ಮಾಡಿರ್ತೀವೋ ಅಲ್ಲಿಗೆ ಏನಾದ್ರು ಕೊಡಬೇಕು. ಇಲ್ಲೇ ತಾನೇ ನಾವು ಊಟ ಮಾಡ್ತಾ ಇರೋದು, ಇಲ್ಲಿಗೆ ಏನಾದ್ರು ಮಾಡೋಣ ಬೇರೆ ಏನು.
ಈ ತರ ನಿರ್ಮಾಣ ಸಂಸ್ಥೆ ಮಾಡ್ತೀನಿ ಅಂದಾಗ ಯಶ್ ಅವ್ರ ಕಡೆಯಿಂದ ಬಂದಂತ ಉತ್ತರ, ರಿಯಾಕ್ಷನ್ ಏನಿತ್ತು ಅಂತ?
ಯಶ್ ಆರಾಮಾಗಿರೋಗಮ್ಮ, ನಿಂಗೆ ಯಾಕಮ್ಮ ಅಮ್ಮ, ನೀನು ಆರಾಮಾಗಿ ಹೋಗಮ್ಮ, ಆರಾಮಾಗಿರೋಗಮ್ಮ.
ರಾಧಿಕಾ ಏನಂದ್ರು?
ರಾಧಿಕಾ ಅವಳು ಆ ಥರ ಎಲ್ಲ ಮಾತಾಡಲ್ಲ ಪಾಪ. ಅವಳಿಗಿನ್ನೂ ಅಷ್ಟೊಂದು ಪಾಪ ಹೇಳಲ್ಲ ಅವಳು. ನೋಡೋಣ, ಇನ್ನು ಮುಂದೆ ಅತ್ತೆ ಚೆನ್ನಾಗಿ ಮಾಡೋರೆ ಅಂತ ಗುಡ್ ಅನ್ನಿಸ್ಕೋಬೇಕು ಅಂತ.
ಕತೆ ಗೀತೆ ಏನಾದ್ರು ಕೇಳ್ತಾರಮ್ಮ, ಈ ತರ ನಿರ್ಮಾಣ ಸಂಸ್ಥೆ ಮಾಡಿದಾಗ ಏನಾದ್ರು ಏನ್ ಕತೆ ಮಾಡ್ತಾರೆ ಯಶ್ ಅವರು?
ಯಾರು ರಾಧಿಕಾ? ಯಶ್ಗೆ 100 ಕೆಲಸ ಇರುತ್ತೆ, ನಮ್ದು ಕೇಳೋಷ್ಟು ಪುರ್ಸೊತ್ತಿರಲ್ಲ. ನಿಧಾನಕ್ಕೆ ನೋಡ್ತಾ ಇರ್ತಾನೆ, ತಪ್ಪು ಮಾಡಿದ್ರೆ ಹೇಳ್ತಾನೆ, ಚೆನ್ನಾಗಿ ಮಾಡಿದ್ರೆ ಗುಡ್ ಅಂತ.
ಈ ಕಂಟೆಂಟ್ ಏನಾದ್ರು ತೋರಿಸಿದ್ರ? ಪೋಸ್ಟರ್ ಆಗಲಿ ಅಥವಾ ಟೀಸರ್ ಆಗಲಿ, ಅದ್ಯಾವ್ದು ತೋರಿಸಿಲ್ಲ?
ನಾವ್ ಏನೇ ಮಾಡಬೇಕಾದ್ರೂ ಎಸ್ ಅಂದು ಚೆನ್ನಾಗಿದೆ ಅಂತ ಅವನ ಹತ್ರ ಅನ್ನಿಸ್ಕೊಳ್ಳೋ ಚಪ್ಪಲ ಅಷ್ಟೇ ನಮ್ಗೆ, ಅಷ್ಟು ಬಿಟ್ಟು ಬೇರೆ.
ಮೇಡಮ್, ಕತೆ ಸಾಕಷ್ಟು ಬಂದಿದೆ ಅಂತ ಹೇಳಿದ್ರೆ, ಪರ್ಟಿಕ್ಯುಲರ್ ಈ ಕತೆನ ನಿಮಗೆ ಇಷ್ಟ ಆಗೋಕ್ಕೆ ಕಾರಣ ಏನು ಅಂತ?
ನಾನು ಹಳ್ಳಿಯವಳಲ್ವಾ, ಹಳ್ಳೀಲಿ ಏನು ನಡೆಯುತ್ತೆ ಅಂತ ಗೊತ್ತಿರುತ್ತಲ್ವ, ಆ ಥರ ಹತ್ರ ಇರೋದ್ರಿಂದ ಒಪ್ಕೊಂಡೆ. ಇವತ್ತು ದಿನ ನೀನೇನು ಇಷ್ಟಪಡ್ತೀಯಮ್ಮ, ಅದೇ ಥರ ರಿಯಲಿಸ್ಟಿಕ್ ಆಗಿದೆ.
ಮೇಡಮ್, ಈಗಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ನೋಡಿದಾಗ, ಅಂದರೆ ಸಿನಿಮಾಗಳಿಗೆ ಜನ ಬರ್ತಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆ. ಸೊ ಈ ಪರಿಸ್ಥಿತಿನಲ್ಲಿ ನೀವು ಸಿನಿಮಾ ಮಾಡಿದ್ದೀರಾ, ಸೊ ಆ ಸವಾಲುಗಳನ್ನ ಎದುರಿಸೋಕೆ ರೆಡಿ ಆಗಿದ್ದೀರಾ ಏನು ಅಂತ, ಮತ್ತೆ ಇದನ್ನ ನೋಡಿದಾಗ ಏನು ಅನ್ಸುತ್ತೆ ಇದೆಲ್ಲ ನೋಡಿದಾಗ?
ಇಲ್ಲ, ಸಿನಿಮಾ ಚೆನ್ನಾಗಿ ಕೊಟ್ಟರೆ ಜನ ನೋಡ್ತಾರೆ. ನೋಡಿಲ್ಲ ಅನ್ನೋ ಸಿನಿಮಾ ಯಾವುದೂ ಇಲ್ಲ. ನಾವು ಹಳೆ ಕಾಲದಲ್ಲಿ ಅಣ್ಣವ್ರ ಸಿನಿಮಾ ನೋಡ್ಕೊ ಬಂದಿದ್ವಿ, ಇವತ್ತು ಅಣ್ಣವ್ರ ಸಿನಿಮಾ ಹಾಕೊಂಡು ನಾವು ನೋಡ್ತೀವಿ. ಬಟ್ ನಿಮಗೆ ಮನೇಲಿ ಏನು ನಡೆಯುತ್ತೆ, ನಮ್ಮ ಮನೇಲಿ ಏನಾಗುತ್ತೆ, ಯಾವ ಕತೆ ಏನು ಎಲ್ಲ ರಿಯಲಿಸ್ಟಿಕ್ ಆಗಿದ್ರೆ ನೋಡೇ ನೋಡ್ತಾರೆ. ಈಗ ನಾವೇನಕ್ಕೆ ಹೋಗ್ತೀವಿ, ಚೆನ್ನಾಗಿದೆ ಅಂತ ಹೋಗ್ತೀವಿ, ಅದೇ ಥರ ನಾವು ಸಿನಿಮಾ ಕೊಡಬೇಕು ಅಲ್ಲ.
ಮ್ಯಾಮ್, ನಿಮ್ಮ ಮೊಮ್ಮಕ್ಕಳನ್ನ ಈ ಪ್ರೊಡಕ್ಷನ್ ಹೌಸ್ ಮೂಲಕ ಲಾಂಚ್ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಅದು ಇನ್ನೊಂದು 20 ವರ್ಷ ಆಗಲಿ, ಆಮೇಲೆ ಹೇಳ್ತೀನಿ. ಇವಾಗ ಸದ್ಯಕ್ಕಿಲ್ಲ. 20 ವರ್ಷ ಆಗಿ ಮೊಮ್ಮಗ ಬಂದಾಗ ಹೇಳ್ತೀನಿ.
ಮೇಡಮ್, ಸಿನಿಮಾ ಸೆಟ್ಗೆ ನೀವು ಹೋಗ್ತಾ ಇದ್ದೆ, ಸರ್ಪ್ರೈಸ್ ಇತ್ತು, ಬಟ್ ಯಾವ ತರ ನೀವು ಕಲೆಕ್ಟ್ ಮಾಡ್ಕೋತಿದ್ರಿ ಅಲ್ಲಿ ಏನ್
ಎಲ್ಲ ಫೈನಾನ್ಸ್ ಎಲ್ಲ ಮೇಂಟೈನ್ ಮಾಡಿ.
ಅಲ್ಲ, ಸ್ಟೋರಿ ವಿಚಾರ, ಶೂಟಿಂಗ್ ವಿಚಾರ ಎಲ್ಲ.
ಸ್ಟೋರಿ ಸ್ಟಾರ್ಟಿಂಗಲ್ಲಿ ನೋಡೋದು ನೀನಮ್ಮ, ಪ್ರೊಡಕ್ಷನ್ ಹೌಸ್ಗೆ ಏನು ಖರ್ಚಾಗುತ್ತೆ ಅಂತ ಎಲ್ಲ ಲೆಕ್ಕ ಎಲ್ಲ ತೊಗೊಳ್ತೀವಿ ನಮ್ಮ. ಡೈಲಿ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿರುತ್ತೆ, ಅದನ್ನು ಮೇಂಟೈನ್ ಮಾಡಿದ್ವಿ ಅಷ್ಟೇ.
ಕತೆ ವಿಚಾರಕ್ಕೆ ಅಥವಾ ಆರ್ಟಿಸ್ಟ್ಗಳ ವಿಚಾರವನ್ನ ಹೆಂಗ್ ತಿಳ್ಕೊ?
ಎಲ್ಲ ಡೈಲಿ ವಿಷಯ ಬರ್ತಿತ್ತು, ಇವ್ರು ಬೇಡ, ಇವರು ಇವ್ರು ಬೇಕು, ಇವರು ಅಷ್ಟೇ, ಸಿಂಪಲ್.
ಈಗ ಬೇರೆ ಕತೆಗಳಿಗೆ ಅಂದ್ರೆ ಈಗಷ್ಟೇ ವೇದಿಕೆನ ಹೇಳಿದ್ರೆ ನೆಕ್ಸ್ಟ್ ಸಿನಿಮಾ ಶರಣ್ ಅವ್ರಿಗಿರುತ್ತೆ ಅಂತ. ಎಷ್ಟು ಸಿನಿಮಾಗಳು ಲೈನ್ ಅಪ್ ಅಲ್ಲಿ ಇದೆ ಸದ್ಯಕ್ಕೆ?
ನಮ್ಮ ಶರಣ್ ಫ್ಯಾನ್ ನಾನು. ಅಂದರೆ ಶರಣ್ ಮೊದಲಿಂದ ಫಸ್ಟ್ ಸಿನಿಮಾ ಶರಣ್ಗೆ ಅಂತಲೇ ಇದ್ದಿದ್ದು. ಬಟ್ ನನಗೆ ನಂಬಿಕೆ ಇರಲಿಲ್ಲ, ಅವರು 100 ಸಿನಿಮಾ ಮೇಲ್ ಮಾಡಿದ್ದಾರೆ, ಅವ್ರಿಗೆ ಮಾಡ್ತೀವೋ ಇಲ್ವೋ, ಫಸ್ಟ್ ಒಂದು ಹೊಸಬ್ರಿಗೆ ಮಾಡೋಣ ಅಂತ ಮಾಡಿದ್ದು. ಪೃಥ್ವಿ ಅಂಬಾರು ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ, ನಂಗೆ ಅದ್ರ ಐಡಿಯಾ ಇರಲಿಲ್ಲ. ನಮ್ಮ ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ ಮೇಲೆ ಗೊತ್ತಿತ್ತು ಪೃಥ್ವಿ ಅಂಬಾರು ಒಳ್ಳೆ ಆ್ಯಕ್ಟ್ರು, ಎಲ್ಲೋದ್ರೂ ಅವ್ರ ಬಗ್ಗೆ ಒಳ್ಳೇದು ಹೇಳಿದ್ದಾರೆ ನಮ್ಮ ಹತ್ರ, ತುಂಬ ಒಳ್ಳೆ ಹುಡುಗ, ಒಳ್ಳೆ ಅಂತ ಎಲ್ಲ ಹೇಳಿದ್ದಾರೆ.
ಸೆಟ್ ವಿಸಿಟ್ ಅಂತ ಹೋಗ್ಲೇ ಇಲ್ವಾ ನೀವು ಮ್ಯಾಮ್?
ನಾನು ಹೋಗಿಲ್ಲ.
ಹೋಗೇ ಇಲ್ಲ.
ಮೇಡಮ್, ಟಾಕ್ಸಿಕ್ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಡೀ ಇಂಡಿಯಾ.
ಟಾಕ್ಸಿಕ್ ಸೆಟ್ಟಿಗೂ ಹೋಗಿಲ್ಲ, ಟಾಕ್ಸಿಕ್ಕು ನೋಡಿಲ್ಲ. ನನ್ನ ಮಗ ಎಲ್ಲ ಮಾಡ್ತಾನೆ, ಅವನಿಗೆ ಧೈರ್ಯ.